ಹಾಗಾದ್ರೆ ಹೋಳಿ ಹಬ್ಬದ ಸಂಭ್ರಮದಲ್ಲಿ ಭಾಗಿಯಾಗಿದ್ದಂತ ಜನರು ಹಬ್ಬದ ಬಗ್ಗೆ ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ನೋಡ್ತಾ ಇದ್ದೀರಾ, ಇಡೀ ಗೋಪಿ ವೃತ್ತ ರಂಗಮಯವಾಗಿದೆ. ಇಂದು ಹೋಳಿ ಹಬ್ಬದ ಪ್ರಯುಕ್ತ ಗೋಪಿ ವೃತ್ತದಲ್ಲಿ ಹಿಂದೂ ಕೇಸರಿ ಅಲಂಕಾರ ಸಮಿತಿ ವತಿಯಿಂದ ಹೋಳಿ ಹಬ್ಬದ ಆಚರಣೆಯನ್ನ ಇಟ್ಕೊಂಡಿದ್ದಾರೆ. ಆ ರೇನ್ ಡಾನ್ಸ್ ಅನ್ನ ಇಟ್ಕೊಂಡಿದ್ದಾರೆ. ಘೋಷಣೆಗಳನ್ನ ಕೂಗ್ತಾ, ಹಾಡುಗಳಿಗೆ ನೃತ್ಯವನ್ನ ಮಾಡ್ತಾ ಇಲ್ಲಿನ ಜನರು ಒಬ್ಬರಿಗೊಬ್ಬರು ಪರಸ್ಪರ ಬಣ್ಣವನ್ನ ವಿನಿಮಯ ಮಾಡ್ಕೊಳ್ತಾ ತುಂಬಾ ಸಂತೋಷದಿಂದ ಈ ಒಂದು ಹೋಳಿ ಹಬ್ಬವನ್ನ ಆಚರಿಸ್ತಾ ಇದ್ದಾರೆ. ಬನ್ನಿ, ಹೋಳಿ ಹಬ್ಬವನ್ನ ಆಚರಿಸ್ತಾ ಇರುವ ಒಂದಿಷ್ಟು ಜನ ನಮ್ ಜೊತೆ ಇದ್ದಾರೆ, ಅವರನ್ನ ಮಾತಾಡಿಸ್ತಾ ಹೋಗೋಣ. ಹೇಗ ಅನಿಸ್ತಾ ಇದೆ ಹೋಳಿ ಹಬ್ಬ?
ಚೆನ್ನಾಗಿ ಅನಿಸ್ತಾ ಇದೆ.
ಪ್ರತಿ ವರ್ಷ ಬರ್ತೀರಾ?
ಹಾ, ಅಂದ್ರೆ ನಿನ್ನೆ ಹೋದ್ ವರ್ಷ ಮಾಡಿದ್ರಲ್ಲ, ಅವಾಗಿಂದ ಬರ್ತಾ ಇದೆ. ಚೆನ್ನಾಗಿ ಅನಿಸ್ತಾ ಇದೆ.
ಚೆನ್ನಾಗಿ ಅನಿಸ್ತಿದೆ, ತುಂಬಾ ಖುಷಿ ಆಗ್ತಿದೆ.
ಹೌದಾ? ನೆಕ್ಸ್ಟ್ ಇಯರ್ ಬರ್ತೀರಾ?
ಹ್ಮ್.
ಎಕ್ಸಾಮ್ಸ್
ಎಕ್ಸಾಮ್ಸ್ ಮುಗೀತು.
ಮೊದಲನೇದಾಗಿ ಸಮಸ್ತ ಕನ್ನಡ ಜನತೆಗೆ ಹೋಳಿ ಹಬ್ಬದ ಶುಭಾಶಯಗಳು. ನಮ್ಮ ಕರ್ನಾಟಕದ ಒಳ್ಳೆ ಅಲ್ಲ, ಭಾರತದ ಕಲರ್ಫುಲ್ ಹಬ್ಬ ಇದು. ಸೊ ಎಲ್ಲರಿಗೂ ಫಸ್ಟ್ ಹ್ಯಾಪಿ ಹೋಲಿ. ಎಲ್ಲರದ್ದು ಲೈಫು ತುಂಬಾ ಈ ಬಣ್ಣ ತರನೇ ಕಲರ್ಫುಲ್ ಆಗಿ ಇರ್ಲಿ ಅಂತ ಆಶಿಸ್ತೀನಿ. ತುಂಬಾ ಚೆನ್ನಾಗಿ ನಡೀತಿದೆ. ಹೋದ್ ಸಲ ಸಖತ್ತಾಗಿತ್ತು. ಈ ಸಲ ನೀರಿಂದು ಸ್ವಲ್ಪ ಆ, ಇದಿರೋದ್ರಿಂದ ಈ ಸಲ ಸ್ವಲ್ಪ ನೀರ್ ಕಡಿಮೆ ಇದೆ, ಬಟ್ ಕಲರ್ಸ್ ಜಾಸ್ತಿ ಇದೆ. ಈ ಅದೇ ನಮ್ಮ ನಮ್ ಜೀವನದಲ್ಲಿ ಬೇಕಾಗಿರೋದು. ಲೈಫ್ ತುಂಬಾ ಕಲರ್ಫುಲ್ ಆಗಿರ್ಬೇಕು ಅಷ್ಟೇ.
ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ.
ತುಂಬಾ ಚೆನ್ನಾಗಿದೆ ಮೇಡಮ್. ಇಲ್ಲೇ ಗಾಂಧಿ ಬಜಾರ್ ಫಸ್ಟ್ ಕ್ಲಾಸ್ ತುಂಬಾ ಚೆನ್ನಾಗಿದೆ. ಹೋದ ವರ್ಷನೂ ಚೆನ್ನಾಗಿತ್ತು, ಈ ವರ್ಷನೂ ಚೆನ್ನಾಗಿದೆ. ನಾವೆಲ್ಲ ಫ್ರೆಂಡ್ಸು, ಚೆನ್ನಾಗಿದೆ. ಎಲ್ಲ ವರ್ಷ ವರ್ಷ ಬರ್ತಿರ್ತೀವಿ.
ಹ್ಯಾಪಿ ಹೋಲಿ ಎಲ್ಲರಿಗೂ. ಈ ಸರಿ ತುಂಬಾ ಚೆನ್ನಾಗಿ ಗಂಡ್ ಮಕ್ಳಿಗೆ ಬೇರೆ ತರ, ಹೆಣ್ಮಕ್ಳಿಗೆ ಬೇರೆ ತರ ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಎಲ್ಲರೂ ಮನ್ಸು ಬಿಚ್ಚಿ ಕುಣಿತಾ ಇದೀವಿ, ಮನ್ಸು ಬಿಚ್ಚಿ ಕಲರ್ ಆಚರಿಸ್ತಾ ಇದೀವಿ. ನೀರು ಮಿತವಾಗಿ ಬೆಳೆಸ್ತಾ ಇದೀವಿ shivamoggaದಲ್ಲಿ. shivamoggaಗೆ ಜೈ.
ಚೆನ್ನಾಗ್ ಅನಿಸ್ತು, ತುಂಬಾ ಚೆನ್ನಾಗಾಗುತ್ತೆ. ಚೆನ್ನಾಗೆ ವರ್ಷ ವರ್ಷ ಬರ್ತೀವಿ, ಚೆನ್ನಾಗ. ಹೊಸಮನೆ ಎರಡನೇ ಕ್ರಾಸ್, ಜೈಲ್ ರೋಡ್.
ವರ್ಷ ವರ್ಷದಂತೆಯೇ ಈ ವರ್ಷನೂ ತುಂಬಾ ಚೆನ್ನಾಗಿ ನಡೀತಾ ಇದೆ ಹೋಳಿ ಹಬ್ಬ. ಎಲ್ಲರೂ ಖುಷಿ ಖುಷಿಯಾಗಿ ಆಟ ಆಡ್ತಾ ಇದೀವಿ. ನಾವು ಗಾಂಧಿ ಬಜಾರಲ್ಲಿ ಇರೋದು, ಇವರು ಗಾಂಧಿ ಬಜಾರ್, ಇವ್ರು ಹೊಸಮನೆಯಿಂದ. ಎಲ್ಲರೂ ಖುಷಿ ಖುಷಿಯಾಗಿ ಇದೆ, ಎಲ್ಲರೂ ಒಟ್ಟಿಗೆ ಸೇರ್ತೀವಿ ವರ್ಷ ವರ್ಷನೂ. ತುಂಬಾ ಖುಷಿಯಾಗಿ ಆಟ ಆಡ್ತಾ ಇದೀವಿ. ಎಲ್ಲರೂ ಬಾಯ್ಸ್ ಗರ್ಲ್ಸ್ ಎಲ್ಲರೂ ತುಂಬಾ ಖುಷಿ ಖುಷಿಯಾಗಿ ಆಟ ಆಡ್ತಾ ಇದೀವಿ.
Happy Holi,
Happy Holi to all Shivamogga.
ಮತ್ತಷ್ಟು ಜನನ ಮಾತಾಡ್ಸ್ತಾ ಹೋಗೋಣ ಬನ್ನಿ.
shivamoggaದ ಜನತೆಗೆ ಈ ತರ ಪ್ರತಿ ವರ್ಷ ಇಡ್ತಾ ಇರಿ. ಸೇಫ್ಟಿ ಎಷ್ಟು ಸೂಪರ್ ಆಗಿದೆ ಅಂದ್ರೆ ಮನೇಲಿ ನಾವು ಒಬ್ರೊಬ್ರೇ ಇರ್ತೀವಿ, ಇಲ್ಲಿ ಬಂದು ಆಡ್ಲಿಕ್ಕೆ ಸಖತ್ತಾಗಿ ಅನ್ಸ್ತಾ ಇದೆ. ಮತ್ತೊಮ್ಮೆ ಹ್ಯಾಪಿ ಹೋಲಿ, ಜೈ ಶ್ರೀರಾಮ್.
ನಮ್ shivamoggaದಲ್ಲಿ ಈ ತರ ಆರ್ಗನೈಸ್ ಮಾಡಿರೋ ತುಂಬಾ ಖುಷಿ ಆಗುತ್ತೆ. ಪ್ರತಿ ವರ್ಷ ನಾವು ಇದೇ ಕೂಡ ಇದೇ ತರ ಎಲ್ಲ ಎಂಜಾಯ್ ಮಾಡ್ತಾ ಇರ್ತೀವಿ. ಹುಡುಗಿರ್ಗೋಸ್ಕರ ಸೇಫ್ಟಿನೂ ಇರುತ್ತೆ, ಎಲ್ಲದೂ ಇರುತ್ತೆ. ಸೊ ತುಂಬಾ ಎಂಜಾಯ್ ಮಾಡ್ತೀವಿ, ಆರಾಮಾಗಿ ಸೇಫ್ಟಿಯಾಗಿ ಆರಾಮಾಗಿರ್ತೀವಿ. ಸೊ ನಮ್ಮ shivamogga ನಮ್ಮ ಹೆಮ್ಮೆ.
Happy Holi, thank you ಎಲ್ರಿಗೂ. ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಪಬ್ಲಿಕ್ಕಿಗೋಸ್ಕರ ಅಂತ. ಆಮೇಲೆ ಎಲ್ಲರೂ ತುಂಬಾ ಎಂಜಾಯ್ ಮಾಡೋದು, ಗರ್ಲ್ಸಿಗೆ ಅಂತ ಸಪ್ರೇಟ್ ಆಗಿ ಮಾಡಿ ನಮಗೆ ಇನ್ನೂ ಮಾಡಿ ಮಾಡಿ ಅಂತ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಸೊ ಎಲ್ರಿಗೂ thank you ಹೇಳಕ್ ಇಷ್ಟಪಡ್ತೀನಿ. Happy Holi, thank you everyone.
Happy Holi. ತುಂಬಾ ಚೆನ್ನಾಗಿದೆ. ಈ ತರ ಹೆಣ್ಮಕ್ಳು ಹೊರಗಡೆ ಬಂದು ಎಲ್ಲ ಸೆಲೆಬ್ರೇಟ್ ಮಾಡ್ತಿರೋದು. Happy Holi.
All of you happy Holi. ಎಲ್ಲ Shivamogga full happy Holi.
Happy Holi all of you.
Super, ನಮ್ shivamogga ಅಲ್ವಾ? Happy Holi, happy Holi, happy Holi Shivamogga, all of you happy Holi, happy Holi,
happy Holi.
ಹಾಕ happy Holi, happy Holi.
ತುಂಬಾ ಚೆನ್ನಾಗಿದೆ. shivamogga ದಲ್ಲಿ ಸೆಕೆಂಡ್ ಟೈಮ್ ಆಗ್ತಾ ಇರೋದು, but we are enjoying lot.
ತುಂಬಾ ಚೆನ್ನಾಗಿದೆ. ಹಾ, ಸಖತ್ತಾಗಿದೆ ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಸೂಪರ್.
ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಹೋಳಿ ಹಬ್ಬ ನಮಗೆ ಎಲ್ಲ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯುಷ್ಯ ಕೊಡ್ಲಿ. ಈ ವ್ಯವಸ್ಥೆ ಮಾಡಿದಂತ ಎಲ್ಲರಿಗೂ ನನಗೂ ಧನ್ಯವಾದಗಳು.
ತುಂಬಾ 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 ಚೆನ್ನಾಗಿದೆ, ಎಂಜಾಯ್ ಮಾಡ್ತೀವಿ. ವರ್ಷ ವರ್ಷ ಹೀಗೆ ಆಗತ್ತೆ, ತುಂಬಾ ಚೆನ್ನಾಗಿರತ್ತೆ, ಎಕ್ಸೈಟ್ಮೆಂಟ್ ಆಗಿರತ್ತೆ. ನಾವು ಹೊಸಮನೆಯಿಂದ ಬಂದಿದೀವಿ.
ನಾವು ಅಷ್ಟೇ, ತುಂಬಾ ಚೆನ್ನಾಗಿರುತ್ತೆ, ಯಾವಾಗ್ಲೂ ಬರ್ತೀವಿ, ಇಲ್ಲೇ ಆಟ ಆಡ್ತೀವಿ, ಎಂಜಾಯ್ ಮಾಡ್ತೀವಿ, ಡ್ಯಾನ್ಸ್ ಎಲ್ಲ ಮಾಡ್ತೀವಿ.
ಮಾಡ್ಬೇಕು ಅಂತ ಅನ್ಕೊಂಡಿದೀವಿ, ನೋಡೋಣ ಎಷ್ಟಾಗತ್ತೆ ಅಷ್ಟು ಮಾಡ್ತೀವಿ.
ತುಂಬಾ ಸೂಪರ್ ಆಗಿದೆ. ಹೋದ್ ಸಲಾನು ಇದೇ ತರ ನಡೆದಿತ್ತು. ಈ ಸಲ ಹುಡುಗಿರಿಗೆ ತುಂಬಾ ಪ್ರಯಾರಿಟಿ ಕೊಟ್ಟು ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲರೂ ಇಷ್ಟಪಟ್ಟಿದ್ದಾರೆ, ಎಂಜಾಯ್ ಮಾಡಿದ್ದಾರೆ ಅಂತ ಅನ್ಕೊಂತೀನಿ.
ಸೇಮ್ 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 ಅಷ್ಟೇ.
ಸೂಪರ್ ಸೂಪರ್, ಸಕ್ಕತ್ತಾಗಿದೆ. ಲಾಸ್ಟ್ ಟೈಮ್ ಇದೇ ತರ ಎಂಜಾಯ್ ಮಾಡಿದ್ವಿ, ಈ ವರ್ಷನೂ ಇದೇ ತರ ಎಂಜಾಯ್ ಮಾಡ್ತಾ ಇದೀವಿ. ತುಂಬಾ ಚೆನ್ನಾಗಿದೆ.
ಕರ್ನಾಟಕದ ಸಮಸ್ತ ಜನತೆಗೆ ಹೋಳಿ ಹಬ್ಬದ ಶುಭಾಶಯಗಳು.
Happy Holi, happy Holi. ಚೆನ್ನಾಗಿದೆ. ಹಾ.
Thank you, thank you, thank you.
ಈ ಬಾರಿ ಹೊಸ ತರವಾಗಿ ಗೋಪಿ ವೃತ್ತದಲ್ಲಿ ಹೋಳಿ ಹಬ್ಬ ಆಚರಣೆ ನಡೆಸಿದ್ದಾರೆ shivamogga ಜನತೆಗಾಗಿ. ಯಾವಾಗೂ ಹಿಂದೂ ಮಹಾಸಭಾ ಗಣಪತಿಯಲ್ಲಿ ನಾವೆಲ್ಲ ಸೇರ್ತಿದ್ವಿ, ಎಂಜಾಯ್ ಮಾಡ್ತಿದ್ವಿ, ಜೈಕಾರ ಹಾಕ್ತಾ ಇದ್ವಿ, ಡ್ಯಾನ್ಸ್ ಮಾಡ್ತಾ ಇದ್ವಿ. ಈ ಬಾರಿ ಹೋಳಿ ಆಚರಣೆ ವಿಭಿನ್ನವಾಗಿ ಇರಲಿ ಅಂತ ಹೇಳಿ ನಮ್ಮ ಎಲ್ಲಾ shivamogga ಜನತೆಗೂ ಒಟ್ಟುಗೂಡಿಸಿ ಹೋಳಿ ಹಬ್ಬ ಆಚರಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಹಾಗೂ ಮಾಧ್ಯಮ ಮಿತ್ರರಿಗೂ ತುಂಬ ಹೃದಯದ ಧನ್ಯವಾದಗಳು. ಹ್ಯಾಪಿ ಹೋಲಿ.
ತುಂಬಾ ಖುಷಿ ಆಗ್ತಾ ಇದೆ. ನಿಜವಾಗ್ಲೂ ಹೆಣ್ಮಕ್ಳು ಬರೋದೇ ಕಡಿಮೆ, ಮನೆಗಳಲ್ಲಿ ಬಿಡಲ್ಲ. ಆದ್ರೆ ನಿಜವಾಗ್ಲೂ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳು ಸೇರಿದ್ದಾರೆ, ನೋಡಕ್ಕೆ ಖುಷಿ ಆಗತ್ತೆ. ಎಲ್ಲಾ ಹೆಣ್ಮಕ್ಳು ಖುಷಿಯಿಂದ ಮಾಡ್ತಾ ಇದ್ದಾರೆ, ನಾವು ಇದ್ರಲ್ಲಿ ಭಾಗಿಯಾಗಿದ್ದೀವಿ, ತುಂಬಾ ಖುಷಿ ಆಗ್ತಾ ಇದೆ. ಹ್ಯಾಪಿ ಹೋಲಿ.
ಮತ್ತೆ ಇನ್ನೊಂದ್ ಏನ್ ಖುಷಿ ವಿಷಯ ಅಂದ್ರೆ ಲೇಡೀಸಿಗೋಸ್ಕರನೇ ಒಂದು ವ್ಯವಸ್ಥೆನ ಮಾಡ್ಕೊಟ್ಟಿದ್ದಾರೆ, ಸುವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ. ಅದೊಂದು ಸೊ ಹ್ಯಾಪಿ. ಯಾಕಂದ್ರೆ ಬಾಯ್ಸ್ ಜೊತೆ ಮಿಂಗಲ್ ಆಗಕ್ಕೆ ಗರ್ಲ್ಸ್ ಗಳಿಗೂ ಸ್ವಲ್ಪ ಮುಂಗಲ್ ಮುಜುಗರ ಆಗ್ತಾ ಇರತ್ತೆ. ಅದೊಂದು ಎಲ್ಲಾ ವರ್ಷದಿಂದನೂ ಅದನ್ನ ವಿಶೇಷ ಕೌಂಟರ್ ಮಾಡ್ಕೊಟ್ಟು ಮಕ್ಕಳಿಗೆ ನಮಗೆ ಎಲ್ಲರಿಗೂ ಮಾಡಿದ್ದಾರೆ. ಸೊ thank you ಕೇಸರಿ ಅಲಂಕಾರ ಸಮಿತಿ. Thank you so much. Happy Holi, happy Holi, happy Holi.
Happy Holi. ಇನ್ನೂ ವರ್ಷ ಹಿಂಗೆ ಸಂಭ್ರಮಿಸ್ಬೇಕು, ನಮ್ಮ ಹಿಂದೂ ಇನ್ನು ಮುಂದೆ ಬರ್ಬೇಕು ಅಂತ ಹೇಳ್ಕೊಂತೀವಿ ಅಷ್ಟೇ.
Happy Holi,
Happy Holi, happy Holi.
Super ಆಗಿತ್ತು,
ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ.
Super happy Holi.
ಚೆನ್ನಾಗಿದೆ,
ತುಂಬಾ ಚೆನ್ನಾಗಿದೆ. Wish happy Holi,
wish happy Holi, happy Holi.
Yes, ನೋಡ್ತಾ ಇದ್ದೀರಲ್ಲ ನಮ್ಮ shivamogga ದ ಜನತೆ ಎಷ್ಟು ಖುಷಿಯಾಗಿದ್ದಾರೆ. ಈ ಹೋಲಿಯಲ್ಲಿ ಮಿಂದ ಹೇಳ್ತಾ ಇದ್ದಾರೆ. ರೇನ್ ಡಾನ್ಸ್ ಅಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡು ಆ ಹಾಕಿದಂತಹ ಹಾಡುಗಳಿಗೆ ಸ್ಟೆಪ್ಸ್ ಹಾಕೊಳ್ತಾ ತಮ್ಮನ್ನ ತಾವು ಮರಿತಾ ಇದ್ದಾರೆ. ಪರಸ್ಪರ ಬಣ್ಣಗಳನ್ನ ವಿನಿಮಯ ಮಾಡ್ಕೊಳ್ತಾ ಈ ಒಂದು ಹೋಳಿ ಸಂಭ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದಿಷ್ಟು ಈ ಹೊತ್ತಿನ ವಿಶೇಷ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Nandini Sagara, Kannada medium twenty four into seven.